ಹಲೋ, ಹಾಯ್, ನಮಸ್ತೆ. ತಮಗೆಲ್ಲರಿಗೂ ECONOMICS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಬಲಗಡೆ ಭಾಗದಲ್ಲಿರ್ತಕ್ಕಂತಹ ಬೆಲ್ ಐಕಾನ್ ಬಟನ್ ಒತ್ತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ವಿಡಿಯೋ ಅಪ್ಲೋಡ್ ಆದಾಗ ನಿಮಗೆ ನೋಟಿಫಿಕೇಷನ್ ಪಡೆಯಿರಿ ಹಾಗೂ ಮೊದಲಿಗರಾಗಿ ನೋಡಿ ಹಾಗೂ ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ವೀಕ್ಷಕರೇ, ನಾವು ಇಂದಿನ ವಿಡಿಯೋದಲ್ಲಿ ಎರಡು ನೈಟ್ ಇದ್ದಾಗ ಯಾವ ರೀತಿ ಚೆಕ್ಮೇಟ್ ಮಾಡೋದನ್ನು ನೋಡಿದ್ವಿ. ಈಗ ಎಂಡ್ ಗೇಮಲ್ಲಿ ಎರಡು ಪಾನ್ ಇದ್ದಾಗ ಯಾವ ರೀತಿ ನಾವು ಅವನ್ನ ಪ್ರಮೋಷನ್ ಮಾಡಿ ಕ್ವೀನ್ ಮಾಡಿಕೊಂಡು ಚೆಕ್ಮೇಟ್ ಮಾಡೋದು ಹೇಗೆ ಅಂತೇಳಿ ನೋಡ್ತಾ ಹೋಗೋಣ ಬನ್ನಿ ವೀಕ್ಷಕರೇ. ಈ ರೀತಿ ಎರಡು ಪಾನ್ ಇದ್ದಾಗ ನಾವು ಫಸ್ಟು ಪಾನನ್ನು ಮೂವ್ ಮಾಡಬೇಕು. E4, king, black king E7, pawn D4, king E6, king E2, king D6, king E5, E3, king E6, king F4. ವೀಕ್ಷಕರೇ, ನಾನಿಲ್ಲಿ ಯಾಕೆ ಇಟ್ಟಿದ್ದೀನಿ ಅಂತಂದರೆ ಯಾವಾಗಲೂ ಪಾನ್ಗಳು ಪ್ರಮೋಷನ್ ಆಗೋದಕ್ಕೆ ಮೂವ್ ಆಗ್ತಾ ಇದೆ ಬಂದರೆ ನಾವು ಸಾಧ್ಯವಾದಷ್ಟು ಕಿಂಗನ್ನು ಮುಂದ್ಗಡೆ ತಗೊಂಡು ಹೋದರೆ ಭಾಳ ಬೇಗ ನಾವು ಪಾನನ್ನು ಪ್ರಮೋಷನ್ ಮಾಡೋದಕ್ಕೆ ಸಹಾಯಕ ಆಗುತ್ತೆ. King F6, pawn D5, king F7, king F5, king E7, pawn E5, king F7, pawn D6, king E8, king E6, King F8. ನೋಡಿ ವೀಕ್ಷಕರೇ, ಈ ರೀತಿ ಕಿಂಗ್ F8ಗೆ ಹೋದ ತಕ್ಷಣವೇ ನಾವು ಯಾವುದೇ ಕಾರಣಕ್ಕೂ ಈ ಕಾಯಿನ ಮೂವ್ ಮಾಡ್ಬೋದು ಸಾಧ್ಯವಾದರೆ, ಇಲ್ಲ ಕಿಂಗ್ನಾದರೂ ಮೂವ್ ಮಾಡ್ಬೋದು. ನೋಡಿ ವೀಕ್ಷಕರೇ, ಈ ಕಾಯಿನ ಮೂವ್ ಮಾಡ್ಬೋದು. ಪಾನ್ D8, ಅವರಿಗೆ F7, E8, E7ಗೆ ಇಡೋದಕ್ಕೆ ಜಾಗ ಇಲ್ಲ, ಅದರಿಂದ G8ಗೆ ಇಡ್ತಾರೆ. D8. ನೆನ್ಪಿಟ್ಕೊಳ್ರಿ ವೀಕ್ಷಕರೇ, ಯಾವುದೇ ಕಾರಣಕ್ಕೂ ಈ ಕಾಯಿಯನ್ನು ನೀವು ಈ ರೀತಿ ಇಡೋದಕ್ಕಿಂತ ಮುಂಚೆನೇ ತೆಗೆದು ಕ್ವೀನನ್ನು ಇಡಬಾರ್ದು, ಇದು ಇಲ್ಲಿಗಲ್ ಮೂವ್ ಆಗುತ್ತೆ. ಫಸ್ಟು ನೀವು ಪಾನನ್ನು G8ಗೆ ಇಡಬೇಕು. ಇಟ್ಟ ಮೇಲೆ ಅದು ಪ್ರಮೋಷನ್ ಆಗುತ್ತೆ. ಅವಾಗ ನೀವು ಕ್ವೀನನ್ನು ತಗೊಬೋದು, ರೂಕ್ ಆದರೂ ತಗೊಬೋದು, ನೈಟ್ ಆದರೂ ತಗೊಬೋದು, ಬಿಷಪ್ ಆದರೂ ತಗೊಬೋದು. ಕ್ವೀನ್ ತಗೊಂಡ್ವಿ, ಚೆಕ್ ಆಗಿದೆ. ಈಗ ಪಾನು ಕಿಂಗ್ G7ಗೆ ಬರ್ತಾರೆ. ನಾನು ಈ ಹಿಂದಿನ ವೀಡಿಯೋದಲ್ಲಿ ಆಗಲೇ ತಿಳಿಸಿದ್ದೀನಿ, ಒಂದು ಕ್ವೀನ್ ಇದ್ದಾಗ ಯಾವ ರೀತಿ ಚೆಕ್ಮೇಟ್ ಮಾಡಬೇಕಂತ. ನೀವು ಬೇಕಿದ್ದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೋಗಿ ಆ ಒಂದು ವಿಡಿಯೋವನ್ನು, ಲಿಂಕನ್ನು ಪಡೆದುಕೊಳ್ಬೋದು. ಕ್ವೀನ್ E7 check ಆಗುತ್ತೆ. King H8, king F6, S, king G8. ವೀಕ್ಷಕರೇ, ವಿಡಿಯೋವನ್ನು ಪಾಸ್ ಮಾಡಿ ಹಾಗೂ ಚೆಕ್ಮೇಟ್ ಮಾಡೋದನ್ನು ನೀವೇ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಸ್, ನಿಮ್ಮ ಊಹೆ ಸರಿಯಾಗಿದ್ದರೆ ಈಗ ಖಂಡಿತ ಚೆಕ್ಮೇಟ್ ಆಗಿದೆ. Queen G7. ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿಯಾಗಿ ನಾವು ಎರಡು ಪಾನ್ ಇದ್ದಾಗ ಪಾನನ್ನು ಪ್ರಮೋಷನ್ ಮಾಡಿ ಕ್ವೀನ್ ಮಾಡ್ಕೊಂಡು ಅದನ್ನು ಚೆಕ್ಮೇಟ್ ಮಾಡ್ಬೋದು. ಸರಿ, ಹಾಗಾದರೆ ಸಿಂಗಲ್ ಪಾನ್ ಇದ್ದಾಗ ಚೆಕ್ಮೇಟ್ ಮಾಡೋದು ಹೇಗೆ ಅನ್ನೋದನ್ನು ಈಗ ನೋಡೋಣ. ನೋಡಿ ವೀಕ್ಷಕರೇ, ಚದುರಂಗದಲ್ಲಿ ಒಂದು ಪ್ರಿನ್ಸಿಪಲ್ ಇದೆ. When there is a single pawn the king must be move forward ಅಂತ ಹೇಳಿದ್ದಾರೆ. ಅಂದರೆ ನಾವು ಈ ಮುಂಚೆ ನಾನು ಡಬಲ್ ಪಾನ್ ಇದ್ದಾಗ ಎರಡು ಪಾನ್ಗಳನ್ನ ಫಸ್ಟೇ ಮೂವ್ ಮಾಡಿದೆ, ಆದರೆ ಈ ಸಿಂಗಲ್ ಪಾನ್ ಐತೆ. ಈ ಸಂದರ್ಭದಲ್ಲಿ ನೀವು ಯಾವಾಗಲೂ ನಿಮ್ಮದು ಆಟ ಇತ್ತಂದರೆ ಯಾವಾಗಲೂ ರಾಜನನ್ನು ಮೂವ್ ಮಾಡಬೇಕಾಗುತ್ತೆ. ಫಸ್ಟ್ ರಾಜನ್ನ ಮೂವ್ ಮಾಡ್ತೀವಿ, F2. ನೋಡಿ ವೀಕ್ಷಕರೇ, ನೀವೇನಾದರೂ ಬ್ಲ್ಯಾಕ್ ಆಗಿದ್ದರೆ ನೀವು ಡಿಫೆನ್ಸನ್ನ ಏನು ಮಾಡಬೇಕಂತೇಳಿ ಇನ್ನೊಂದು ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಯಾವುದೇ ಕಾರಣಕ್ಕೂ ಹಿಂಗೆ ಸಿಂಗಲ್ ಪಾನ್ ಇದ್ದಾಗ ಅದು ಮಂತ್ರಿ ಮಾಡ್ಕೊಳ್ಳಾರದೆ ರೀತಿಯಲ್ಲಿ ನಾವು ಯಾವ ರೀತಿ ಮಾಡಬೇಕಂತದನ್ನ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಸಾಧ್ಯವಾದಷ್ಟು ಈ ವಿಡಿಯೋದಲ್ಲಿ ನಾನು ಯಾವ ರೀತಿ ಪ್ರಮೋಷನ್ ಮಾಡೋದಂತ ಹೇಳ್ತೀನಿ. ಈಗ ಇವರು ಮುಂದೆ ಬರ್ತಾರೆ.
E7ಗೆ ಬರ್ತಾರೆ. ನೆಕ್ಸ್ಟ್ ನಾವು F3ಗೆ ಇಡ್ತೀವಿ, ಅವ್ರು ಮತ್ತೆ E5 ಬಿಡ್ತಾರೆ, ನಾವು F6ಗೆ ಇಡ್ತೀವಿ. ನೋಡಿ ವೀಕ್ಷಕರೇ, F6ಗೆ ಇಡೋಕ್ಕಿಂತ ಮುಂಚೆ ನಾವು E4ಗೆ ಇಡಬೇಕು. ಯಾಕಂದರೆ ನಾವೇ ರಾಜನ ಮುಂದೆ ಬಂದರೆ ಅವರು ಪಕ್ಕಕ್ಕೆ ಹೋಗ್ತಾರೆ. ಅವಾಗ ಅವರು ಈಗ F6ಗೆ ಇಟ್ಟರು, ನಾವು D5 ಇಡೋಣ. ಈಗ ಅವ್ರು ಮುಂದೆ ಬರ್ತಾರೆ, ನಾವೀಗ ಚೆಕ್ ಕೊಡೋಣ. ಚೆಕ್ ಹೋದ ತಕ್ಷಣ ಮುಂದೆ ಹೋಗ್ತಾರೆ F6ಗೆ, ನಾವು D6ಗೆ ಹೋಗೋಣ. ನೆಕ್ಸ್ಟ್ ಅವರು F7ಗೆ ಹೋಗ್ತಾರೆ, ನಾವು D7ಗೆ ಹೋಗೋಣ. ಅವರು ಮತ್ತೆ F6ಗೆ ಬಂದರೆ ನಾವು D6ಗೆ ಬರೋಣ. ಅವ್ರು F7ಗೆ ಹೋದಾಗ ವೀಕ್ಷಕರೇ ಇಲ್ಲಿ ಸ್ವಲ್ಪ ಗಮನಿಸ್ರಿ, ನಾವು ಪಾನನ್ನು E5 move ಮಾಡೋಣ. ಅವರೇನಾದರೂ E8ಗೆ ಹೋದ್ರಂದರೆ ನಾವು ಈಗ ಕಿಂಗನ್ನು E6ಗೆ ಇಡೋಣ. ಅವರು ಇಲ್ಲಿ ಪಕ್ಕಕ್ಕೆ ಬಂದರೆ ನಾವು ಮತ್ತೆ D7ಗೆ ಹೋಗೋಣ. ಈಗ ನಾವು ಈ ಒಂದು ಸ್ಕ್ವೇರನ್ನು ನಮ್ಮ ಕಂಟ್ರೋಲಿಗೆ ತೊಗೊಂಡಿದ್ದೀವಿ. ಈಗ ಅವರು F7ಗೆ ಇಟ್ಟರೆ ನಾವು ಪಾನನ್ನು E6ಗೆ ಇಟ್ಟು ಚೆಕ್ ಕೊಡೋಣ. ಅವ್ರು ಮತ್ತೆ F7ಗೆ ಹೋಗ್ತಾರೆ, ನಾವು E7ಗೆ ಇಟ್ಟು ಚೆಕ್ ಕೊಡೋಣ. ಅವ್ರು ಮತ್ತೆ F7ಗೆ ಬರ್ತಾರೆ, ನಾವು E8ಗೆ ಇಟ್ಟು ಪ್ರಮೋಷನ್ ಆಯಿತು, ಕ್ವೀನ್ ತಗೊಂಡ್ವಿ. ಈಗ ವೀಕ್ಷಕರೇ, ಒಂದು ಕ್ವೀನ್ ಇದ್ದಾಗ ಯಾವ ರೀತಿ ಚೆಕ್ಮೇಟ್ ಮಾಡಬೇಕಂತ ನಾನು ಆವಾಗಲೇ ಹೇಳಿದ್ದೀನಿ. ಚೆಕ್ ಕೊಟ್ಟಿದ್ದೀವಿ, ಅವರು ಈಗ ಮುಂದೆ ಹೋಗ್ತಾರೆ, ನಾವು ಮತ್ತೆ ಬಂದು ಚೆಕ್ ಕೊಡೋಣ. ಅವ್ರು ಇಲ್ಲಿಗೆ ಹೋಗ್ತಾರೆ, ನಾವು ಈ ರೋಡನ್ನು ಬ್ಲಾಕ್ ಮಾಡೋಣ ಸಾಧ್ಯವಾದಷ್ಟು ಮಟ್ಟಿಗೆ. ಅವ್ರು ಮುಂದೆ ಹೋಗ್ತಾರೆ, ನಾವು ಕಿಂಗನ್ನು ಮುಂದೆ ತಗೊಳ್ಳೋಣ. ಅವರು ಮುಂದೆ ಬರ್ತಾರೆ, ನಾವು ಕ್ವೀನಿಂದ ಚೆಕ್ ಕೊಡೋಣ. ಅವರು H6ಗೆ ಹೋಗ್ತಾರೆ, ನಾವು G4ಗಿಟ್ಟು ರೋಡನ್ನ ಬ್ಲಾಕ್ ಮಾಡೋಣ. ಅವರು H7ಗೆ ಹೋಗ್ತಾರೆ, ನಾವು ಈಗ ಕಿಂಗನ್ನು F7ಗೆ ಇಡೋಣ. ನೋಡಿ ವೀಕ್ಷಕರೇ, ವಿಡಿಯೋವನ್ನು ಪಾಸ್ ಮಾಡಿ, ನಿಮ್ಗೆ ಖಂಡಿತ ನಿಮಗೆ ಇದಕ್ಕೆ ಉತ್ತರ ದೊರೆಯುತ್ತೆ ಅಂತ ನಾನು ಭಾವಿಸಿದ್ದೀನಿ. ಈ ಸಂದರ್ಭದಲ್ಲಿ ಎರಡು ರೀತಿಯಲ್ಲಿ ಮೇಟ್ ಆಗುತ್ತೆ, ಖಂಡಿತವಾಗ್ಲೂ ನೀವು ಗಮನಿಸಿದ್ದೀರಾ ಅಂತ ಭಾವಿಸಿದ್ದೀನಿ. ನೀವು ಗಮನಿಸಿದರೆ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಖಂಡಿತ ತಿಳಿಸ್ತೀರಾ ಅಂತ ನಾನು ಭಾವಿಸಿದ್ದೀನಿ. ನೋಡಿ ವೀಕ್ಷಕರೇ, ಈ ರೀತಿ ರಾಜ ರಾಜ ಎದುರುಗಡೆ ಬಂದಾಗ ನಾವು ಕ್ವೀನನ್ನು H4ಗೆ ಇಟ್ಟ ತಕ್ಷಣ ಮೇಟ್ ಆಗುತ್ತೆ. ಯಾಕಂದರೆ G6, G7, G8 ಇವು ಮೂರು ಬ್ಲಾಕ್ ಆಗಿರೋದ್ರಿಂದ ಮೇಟ್ ಆಗುತ್ತೆ. ಅಕಸ್ಮಾತು ಕ್ವೀನ್ ಆಗಿರೋದ್ರಿಂದ, ರೂಕ್ ಆದರೆ ಬರೋಲ್ಲ, ಕ್ವೀನ್ ಆಗಿರೋದ್ರಿಂದ ಇದನ್ನು ತಗೊಂಡೋಗಿ G7ಗೆ ಇಡೋದ್ರಿಂದ ಚೆಕ್ಮೇಟ್ ಆಗುತ್ತೆ. H8 mate, H6 mate, ಇದನ್ನು ಕಡಿದ್ರೆ ಇಲ್ಲಿ ಕಿಂಗ್ ಸಪೋರ್ಟ್ ಇದೆ. ಅಕಸ್ಮಾತ್ ಏನಾದರೂ ಇಲ್ಲಿ ರೂಕ್ ಇದ್ದರೆ ನೋಡಿ ವೀಕ್ಷಕರು, ರೂಕ್ ಇದ್ದರೆ ಇದನ್ನು ತಗೊಂಡೋಗಿ ಇಡೋಕ್ಕೆ ಬರಲ್ಲ, ಚೆಕ್ಮೇಟ್ ಆಗಲ್ಲ. ಭಾಳ ಜನ ನಾನು ನೋಡಿದ್ದೀನಿ, ಇನ್ನು ಆಟವನ್ನು ಪ್ರಾರಂಭದಲ್ಲಿ ಕಲ್ತಕ್ಕಂಥವ್ರು ಬೇಗ ಸಡನ್ ಹೋಗಿ ಇಲ್ಲಿ ರಾಜನ ಸಪೋರ್ಟ್ ಇದೆ, ಈ ಸ್ಕ್ವೇರಲ್ಲಿ ಇಟ್ಟು ಚೆಕ್ಮೇಟ್ ಮಾಡೋಣ ಅಂತ ಹೋಗ್ತಾರೆ. ಆದರೆ ಇದು ಸಾಧ್ಯವಾಗಲ್ಲ ವೀಕ್ಷಕರೇ. ದಯಮಾಡಿ ಈ ರೀತಿ ಬಂದಾಗ ರೂಕನ್ನು ಇಲ್ಲಿಟ್ಟಾಗ ಚೆಕ್ಮೇಟ್ ಆಗುತ್ತೆ. ಕ್ವೀನ್ ಇದ್ದಾಗ ಇಲ್ಲಿ G7 ಇಟ್ಟು ನಾವು ಚೆಕ್ಮೇಟ್ ಮಾಡ್ಬೋದು. ನೋಡಿದಲ್ಲ ವೀಕ್ಷಕರೇ, ಯಾವ ರೀತಿ ನಾವು ಎರಡು ಸೈನಿಕರಿದ್ದಾಗ ಹಾಗೂ ಒಂದು ಸೈನಿಕ ಇದ್ದಾಗ, ಪಾನ್ ಇದ್ದಾಗ ಯಾವ ರೀತಿ ಪ್ರಮೋಷನ್ ಮಾಡ್ಕೊಂಡು ನಾವು ಬ್ಲ್ಯಾಕ್ ರಾಜನ್ನು ಚೆಕ್ಮೇಟ್ ಮಾಡ್ಬೋದು ಅಂತಕ್ಕಂತಹ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೀಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಬಟನ್ ಒತ್ತೋದ್ರ ಮುಖಾಂತರ ಈ ಒಂದು ವಿಡಿಯೋದ ಕುರಿತು ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಸಲಹೆ ಸೂಚನೆಗಳಿಗೆ ನಾವು ಆಭಾರಿಯಾಗಿರುತ್ತೇವೆ ಹಾಗೂ ಅದನ್ನು ಮುಂದಿನ ವಿಡಿಯೋದಲ್ಲಿ ಧನಾತ್ಮಕವಾಗಿ ಪರಿಗಣಿಸಿ ಅದನ್ನು ಅಳವಡಿಸಿಕೊಳ್ಳಲು ಪ್ರಯತ್ನಿಸುತ್ತೇವೆ. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಜೈ ಹಿಂದ್.